Praise Lord. ದೇವ ನಮಗೆ ಸ್ತೋತ್ರವಾಗಲಿ. ದೇವರು ಮಾಡಿದಂತಹ ಪ್ರತಿಯೊಂದು ಉಪಕಾರಗಳಿಗಾಗಿ ಆತನಿಗೆ ಸ್ತೋತ್ರ ಉಂಟಾಗಲಿ. ಈ ದಿನ ವಾಕ್ಯದಾನಕ್ಕಾಗಿ ಒಂದು ಸಮುವೇಲನ ಪುಸ್ತಕ ಒಂದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಬಹು ದುಃಖದಿಂದ ಕಣ್ಣೀರು ಸುರಿಸುತ್ತಾ ಪ್ರಾರ್ಥನೆ ಮಾಡಿ ಹರಕೆ ಮಾಡಿದಳು. ಪ್ರಿಯ ಸಹೋದರ ಸಹೋದರಿ, ದೇವರ ವಾಕ್ಯದಲ್ಲಿ ನಾವಿಲ್ಲಿ ಓದುತ್ತೇವೆ, ಹನ್ನಳು ದೇವರ ಸನ್ನಿಧಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಳು. ಹೇಗೆ ಪ್ರಾರ್ಥಿಸುತ್ತಾ ಇದ್ದಳು? ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾ ಇದ್ದಳು. ದೇವರ ವಾಕ್ಯ ಹೇಳ್ತದೆ, ಬಹು ಕಣ್ಣೀರಿನಿಂದ, ಅಂದ್ರೆ ಬಹಳ ದುಃಖದಿಂದ ಪ್ರಾರ್ಥನೆಯನ್ನ ಮಾಡುತ್ತಾ ಇದ್ದಳು. ಯಾಕೆ ಅಷ್ಟು ದುಃಖದಿಂದ ಆಕೆ ಪ್ರಾರ್ಥನೆ ಮಾಡುತ್ತಾ ಇದ್ದಳು? ಯಾಕೆಂದ್ರೆ ಆಕೆ ಬಂಜೆಯಾಗಿದ್ದಳು. ಚರಿತ್ರೆಯಲ್ಲಿ, ಇತಿಹಾಸದಲ್ಲಿ ನಾವು ಗಮನಿಸುತ್ತೇವೆ, ಹತ್ತೊಂಬತ್ತು ವರ್ಷದವರೆಗೆ ಆಕೆ ಬಂಜೆಯಾಗಿದ್ದಳು. ಮಕ್ಕಳಿಲ್ಲದೆ ಕಷ್ಟಪಡುತ್ತಾ ಇದ್ದಳು. ಅವಮಾನಗಳಿಗೆ, ನಿಂದನೆಗಳಿಗೆ ಒಳಗಾಗಿದ್ರು ಕೂಡ ದೇವರನ್ನ ಆಕೆ ದೂಷಿಸಲಿಲ್ಲ, ಬಿಟ್ಟು ಬಿಡಲಿಲ್ಲ. ದೇವರಲ್ಲಿ ವಿಶ್ವಾಸವಿಟ್ಟುಕೊಂಡೇ ಮುಂದೆ ಹೋಗುತ್ತಾ ಇದ್ದಳು. ತನ್ನ ಗಂಡನಿಗೆ ನಂಬಿಗಸ್ತಳಾಗಿರುತ್ತಾ ಇದ್ದಳು. ದೇವರ ಒಂದು ಮಾತಿಗೆ ನಂಬಿಗಸ್ತಳಾಗಿ ಉಳಿತಾ ಇದ್ದಳು. ಹನ್ನಳು ಪ್ರತಿ ವರ್ಷವೂ ಕೂಡ ದೇವರ ಆಲಯಕ್ಕೆ ಹೋಗಿ ಬಹು ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾ ಇದ್ದಳು. ಸಹೋದರ ಸಹೋದರಿ, ನಿಮ್ಮ ಕಣ್ಣೀರಿನ ಪ್ರಾರ್ಥನೆಗೆ ಖಂಡಿತವಾಗಿ ಪ್ರತಿಫಲವಿದೆ. ನಿಮ್ಮ ಕಣ್ಣೀರಿನ ಪ್ರಾರ್ಥನೆ ಎಂದಿಗೂ ಕೂಡ ವ್ಯರ್ಥವಾಗಿ ಹೋಗೋದಿಲ್ಲ. ಇಲ್ಲಿ ಹನ್ನಳು ದೇವರ ಸಮ್ಮುಖದಲ್ಲಿ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಾ ಇದ್ದಳು. ಅಂದ್ರೆ ಆಕೆ ದೇವರ ಸನ್ನಿಧಾನಕ್ಕೆ ಹೋಗಿ ನಂಬಿಕೆಯಿಂದ, ವಿಶ್ವಾಸದಿಂದ ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದಳು. ಆಕೆ ಪ್ರಾರ್ಥನೆ ಮಾಡುವಂತಹ ಆ ಒಂದು ವಿಧಾನ, ಒಂದು ನಂಬಿಕೆ ದೇವರನ್ನ ಮೆಚ್ಚಿಸುವಂತದ್ದಾಗಿತ್ತು. ಆಕೆಗೆ ಒಂದು ವಿಶ್ವಾಸವಿತ್ತು, ದೃಢವಾದಂತಹ ಭರವಸೆ ಇತ್ತು. ನಾನು ದೇವರ ಆಲಯದಲ್ಲಿ ಹೋಗಿ ಪ್ರಾರ್ಥಿಸುವಾಗ, ಕಣ್ಣೀರನ್ನು ಸುರಿಸುವಾಗ ಅದು ಎಂದಿಗೂ ವ್ಯರ್ಥವಾಗುವುದಿಲ್ಲ. ದೇವರ ಪ್ರಾರ್ಥನೆಗೆ ಖಂಡಿತವಾಗಿ ನನಗೆ ಉತ್ತರವನ್ನು ಕೊಡುತ್ತಾನೆ ಎಂಬಂತಹ ವಿಶ್ವಾಸದಲ್ಲಿಯೇ ಹೋಗಿ ಪ್ರಾರ್ಥಿಸುತ್ತಲ್ಲ. ಹತ್ತೊಂಬತ್ತು ವರ್ಷ ಪ್ರಾರ್ಥನೆಯಲ್ಲಿ ಸಮಯವನ್ನು ಕಳೀತಾಳೆ.
ತನ್ನಲ್ಲಿದ್ದಂಥ ಭರವಸೆ ಕುಗ್ಗಿ ಹೋಗ್ಲಿಲ್ಲ, ನಂಬಿಕೆಯನ್ನು ಬಿಟ್ಟು ಬಿಡಲಿಲ್ಲ. ಅಯ್ಯೋ, ನನ್ನ ಕೈಯಿಂದ ಸಾಧ್ಯವಾಗುವುದಿಲ್ಲ, ಮಕ್ಕಳಿಲ್ಲದೆ ಇದ್ದು ಬಿಡ್ತಾನೆ ಎಂಬಂತಹ ಅಪನಂಬಿಕೆ ಆಕೆ ಇರಲಿಲ್ಲ. ದೇವರ ಸಮ್ಮುಖದಲ್ಲಿ ಯಥಾರ್ಥವಾಗಿ ಪ್ರಾರ್ಥಿಸುವಾಗ ಆ ಪ್ರತಿಯೊಂದು ಪ್ರಾರ್ಥನೆಗೆ ದೇವರ ಬಳಿಯಲ್ಲಿ ಉತ್ತರವಿದೆ, ಪ್ರತಿಫಲವಿದೆ. ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿ ನನ್ನ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟು ನನ್ನನ್ನು ಆಶೀರ್ವದಿಸ್ತಾನೆ ಎಂಬಂತ ನಂಬಿಕೆಯಿಂದಲೇ ಪ್ರತಿ ಬಾರಿ ಆಕೆ ಹೋಗಿ ಪ್ರಾರ್ಥನೆ ಮಾಡುತ್ತಾರೆ. ಪ್ರಿಯರೇ, ಇವತ್ತು ನೀವು ಸಭೆಗೆ ಹೋಗಿ ಪ್ರಾರ್ಥನೆ ಮಾಡುವಾಗ, ದೇವರ ಆಲಯದಲ್ಲಿ ನೀವು ಹೋಗಿ ಪ್ರಾರ್ಥಿಸುವಾಗ ಕೆಲವು ವರ್ಷಗಳಿಂದ ನೀವು ಕಾಯುತ್ತಾ ಇರಬಹುದು. ನಿಮ್ಮ ನಿಮ್ಮ ಹೋರಾಟಗಳಲ್ಲಿ, ನಿಮ್ಮ ನಿಮ್ಮ ಸಮಸ್ಯೆಗಳಲ್ಲಿ ದೇವರನ್ನು ಹುಡುಕುತ್ತಾ ನೀವು ಪ್ರಾರ್ಥನೆ ಮಾಡುವಾಗ, ಇನ್ನೂ ನನ್ನ ಪ್ರಾರ್ಥನೆಗೆ ಉತ್ತರ ಸಿಕ್ಕಲಿಲ್ಲವಲ್ಲ, ನಾನು ಸುರಿಸಿದಂಥ ಕಣ್ಣೀರಿಗೆ ಪ್ರತಿಫಲ ಸಿಕ್ಕಲಿಲ್ಲವಲ್ಲ ಎಂಬುದಾಗಿ ಅಂದುಕೊಳ್ಳಬೇಡಿ ಪ್ರಿಯರೇ. ನಿಮ್ಮ ಪ್ರತಿಯೊಂದು ಕಣ್ಣೀರಿನ ಪ್ರಾರ್ಥನೆಗೆ ದೇವರು ಖಂಡಿತವಾಗಿ ಉತ್ತರವನ್ನ ದಯಪಾಲಿಸುವನಾಗಿದ್ದಾನೆ. ಆತನು ಕೇಳಲಾರದೆ ಇರುವಂತ ದೇವರಲ್ಲ, ಆತನು ಕಿವುಡನಲ್ಲ. ಆತನು ನಿಮ್ಮ ಪ್ರಾರ್ಥನೆಗಳನ್ನ ಕೇಳುವುದಕ್ಕಾಗಿ ತನ್ನ ಕಿವಿಗಳನ್ನು ತೆರೆದಿದ್ದಾನೆ. ಹನ್ನಳ ಕೂಗನ್ನ ದೇವರು ಕೇಳಿದನು, ಹನ್ನಳ ಪ್ರಾರ್ಥನೆಯನ್ನ ದೇವರು ಮೆಚ್ಚಿದನು, ಹನ್ನಳ ಕಣ್ಣೀರನ್ನ ದೇವರು ಕಂಡನು. ಆಕೆ ಯಥಾರ್ಥವಾದಂತಹ ಕಣ್ಣೀರಿನ ಪ್ರಾರ್ಥನೆಗೆ ಪ್ರತಿಫಲವಾಗಿ ದೇವರು ಸಮುವೇಲನನ್ನ ಆಶೀರ್ವಾದ ಮಾಡಿದನು. ಆ ಸಮುವೇಲನು ಇಸ್ರಾಯೇಲಲ್ಲಿ ದೊಡ್ಡ ಪ್ರವಾದಿಯಾಗಿ ಸೇವೆಯನ್ನು ಸಲ್ಲಿಸಿದನು ಪ್ರಿಯರೇ. ಬಾಲಕನಾಗಿರುವಾಗಲೇ ದೇವರು ಅವನೊಟ್ಟಿಗೆ ಮಾತನಾಡಲಿಕ್ಕೆ ಪ್ರಾರಂಭಿಸಿದನು. ದೇವರು ತಡವಾಗಿ ಕೊಟ್ಟರು ಕೂಡ ಉನ್ನತವಾಗಿ ಕೊಡುತ್ತಾನೆ. ತಡವಾಗಿ ಕೊಟ್ಟರು ಕೂಡ ತನ್ನ ನಾಮವನ್ನು ಮಹಿಮೆಪಡಿಸಿಕೊಳ್ಳುತ್ತಾನೆ. ತಡವಾಗಿ ಕೊಟ್ಟರು ಕೂಡ ಅನೇಕರು ಅದನ್ನು ಕಂಡು ದೇವರಿದ್ದಾನೆ ಎಂಬುದಾಗಿ ಸ್ತುತಿಸುವಂತೆ ದೇವರು ಮಾಡುವನಾಗಿದ್ದಾನೆ. ಇವತ್ತು ನಿಮ್ಮ ಜೀವನದಲ್ಲಿ ಕೆಲವು ವಿಷಯಗಳಲ್ಲಿ ತಡವಾಗ್ತಾ ಇದೆಯಾ? ಪ್ರಾರ್ಥನೆ ಮಾಡಿ ಕಣ್ಣೀರು ಸುರಿಸಿ ಸೋತು ಹೋಗುತ್ತಾ ಇದ್ದೀರಾ? ಬಳಲಿ ಹೋಗುತ್ತಾ ಇದ್ದೀರಾ? ನಿರಂತರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪ್ರಿಯರೇ. ನೀವು ಸುರಿಸಿದಂತಹ ಪ್ರತಿ ಕಣ್ಣೀರಿನ ಹನಿಗೂ ಕೂಡ ದೇವರು ಉತ್ತರವನ್ನು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ನಿಮ್ಮ ಪ್ರಾರ್ಥನೆ ತಡವಾದ್ರೂ ಕೂಡ, ನಿಮ್ಮ ಪ್ರಾರ್ಥನೆಗೆ ಉತ್ತರವು ತಡವಾದ್ರೂ ಕೂಡ ದೇವರು ಒಂದು ದಿನ ನೇಮಕ ಮಾಡಿ ಆ ಪ್ರಾರ್ಥನೆಗೆ ಉನ್ನತವಾಗಿ ಉತ್ತರವನ್ನು ಕೊಡುತ್ತಾನೆ. ಪ್ರತಿ ಮನುಷ್ಯನು ಕೂಡ ದೇವರನ್ನು ಸ್ತುತಿಸುವಂತೆ ಮಾಡುತ್ತಾನೆ. ದೇವರು ನಿಮಗೆ ಪ್ರತಿಫಲಗಳನ್ನು ತುಂಬಿಸುತ್ತಾನೆ, ಆಶೀರ್ವಾದಗಳನ್ನು ತುಂಬಿಸುತ್ತಾನೆ. ನಿಮ್ಮ ಪ್ರಾರ್ಥನೆ ಎಂದಿಗೂ ಕೂಡ ವ್ಯರ್ಥವಾಗಿ ಹೋಗೋದಿಲ್ಲ. ಅನೇಕ ವರ್ಷಗಳು, ಅನೇಕ ತಿಂಗಳು, ಅನೇಕ ದಿನಗಳಿಂದ ನೀವು ಹೋರಾಟ ಮಾಡಿ ಪ್ರಾರ್ಥನೆ ಮಾಡ್ತಿರುವುದಾದ್ರೆ ಪ್ರಿಯರೇ, ಆ ಒಂದು ಪ್ರಾರ್ಥನೆ ದೇವರು ಮೆಚ್ಚುವವನಾಗಿದ್ದಾನೆ, ಆ ಪ್ರಾರ್ಥನೆಗೆ ಕಿವಿಗೊಡುವನಾಗಿದ್ದಾನೆ. ಹನ್ನಳ ಪ್ರಾರ್ಥನೆಯನ್ನು ಕೇಳಿ ದೇವರು ಉನ್ನತವಾಗಿ ಆಶೀರ್ವಾದ ಮಾಡಿ ಸಮುವೇಲನನ್ನು ಕೊಟ್ಟು ದೇವರು ಅವನನ್ನು ಉಪಯೋಗಿಸುವಂತೆ ದೇವರು ಮಾಡುವಂತ ಕಾರ್ಯ ಇವತ್ತು ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಕೂಡ ಆತನು ಕೇಳುತ್ತಾನೆ. ಹನ್ನಳ ದೇವರೇ ಇವತ್ತು ನಮ್ಮ ದೇವರಾಗಿದ್ದಾನೆ.
ಹನ್ನಳ ಪ್ರಾರ್ಥನೆಗೆ ಉತ್ತರ ಕೊಟ್ಟಂತ ದೇವರೇ ಇವತ್ತು ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನು ದೇವರು ಕೊಡುತ್ತಾನೆ. ಹನ್ನಳನ್ನ ದೇವರು ಕೊರತೆಗಳನ್ನು ನೀಗಿಸಿ ಆಶೀರ್ವದಿಸಿ ತನ್ನ ಕಣ್ಣೀರಿನ ಪ್ರಾರ್ಥನೆಗೆ ಪ್ರತಿಫಲವನ್ನು ಕೊಟ್ಟಂತಹ ದೇವರು ಇವತ್ತು ನಿಮ್ಮ ಕಣ್ಣೀರಿನ ಪ್ರಾರ್ಥನೆಗೆ ಖಂಡಿತವಾಗಿ ಕೂಡ ಪ್ರತಿಫಲವನ್ನು ಕೊಡುವಂತ ದೇವರಾಗಿದ್ದಾನೆ. ನಿರಂತರವಾಗಿ ದೇವರನ್ನ ದೃಷ್ಟಿಸಿರಿ. ಯಾಕೆಂದ್ರೆ ಹನ್ನಳಿಗೆ ಚೆನ್ನಾಗಿ ಗೊತ್ತಿತ್ತು, ದೇವರ ಆಲಯಕ್ಕೆ ಹೋಗಿ ನಾನು ಪ್ರಾರ್ಥಿಸುವಾಗ ಅಲ್ಲಿಂದ ನನಗೆ ಉತ್ತರವು ಸಿಗುತ್ತದೆ, ಅಲ್ಲಿಂದ ನನಗೆ ಪ್ರತಿಫಲ ಸಿಗುತ್ತದೆ, ಅಲ್ಲಿಂದ ನನಗೆ ಬಿಡುಗಡೆ ಸಿಕ್ಕುತ್ತೆ ಎಂಬುದಾಗಿ ವಿಶ್ವಾಸದಿಂದ ಪ್ರತಿ ವರ್ಷವೂ ಕೂಡ ಹೋಗಿ ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದಳು. ಇವತ್ತು ನೀವು ಕಣ್ಣೀರು ಸುರಿಸಿ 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 ಉತ್ತರ ಸಿಗದೆ ಸಭೆಗೆ ಹೋಗುವುದನ್ನು ಬಿಟ್ಟು ಬಿಟ್ಟಿದ್ದೀರಾ, ಪ್ರಾರ್ಥನೆ ಮಾಡದೆ ಬಿಟ್ಟು ಬಿಟ್ಟಿದ್ದೀರಾ. ಪ್ರಿಯರೇ, ಸಹೋದರ ಸಹೋದರಿ, ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿರಿ, ದೇವರನ್ನ ಹುಡುಕಿರಿ. ನಿಮ್ಮ ಕಣ್ಣೀರಿಗೆ ದೇವರು ಖಂಡಿತವಾಗಿ ಪ್ರತಿಫಲವನ್ನು ಇಟ್ಟಿದ್ದಾನೆ. ಆತನು ಉತ್ತರವನ್ನು ಕೊಟ್ಟು ನಿಮ್ಮನ್ನ ಹೇರಳವಾಗಿ ಆಶೀರ್ವದಿಸುವನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂತಹ ದೇವರೇ, ಕರ್ತನೆಯಪ್ಪ, ನೀನು ಕೊಟ್ಟಂತ ಈ ಕೃಪೆಗಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ. ಹನ್ನಳು ಪ್ರಾರ್ಥನೆಯನ್ನು ಮಾಡಿ ಸಮುವೇಲನನ್ನ ಪಡೆದುಕೊಂಡಾಗ ಕರ್ತನೆ, ಇವತ್ತು ನಿನ್ನ ಮಕ್ಕಳು ಪ್ರಾರ್ಥಿಸುವಾಗ ಅವರ ಪ್ರಾರ್ಥನೆಗಳನ್ನ ನೀನು ಕೇಳು ಸ್ವಾಮಿ. ಅವರ ಪ್ರಾರ್ಥನೆಗಳನ್ನು ನೀನು ಮೆಚ್ಚುವಂತ ದೇವರು, ಅವರ ಪ್ರಾರ್ಥನೆಗಳಿಗೆ ಉತ್ತರವನ್ನು ಕೊಡುವಂತ ದೇವರು ನೀನಾಗಿದ್ದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ಕರ್ತನೆ, ಅನೇಕ ವರ್ಷಗಳಿರ್ಬೋದು, ದಿನಗಳಿರ್ಬೋದು, ತಿಂಗಳಿರ್ಬೋದು, ಕರ್ತನೆ, ಅವರು ಸುರಿಸಿದಂತಹ ಪ್ರತಿ ಕಣ್ಣೀರಿನ ಆ ಒಂದು ಪ್ರಾರ್ಥನೆಗೆ, ಅವರು ಮಾಡಿದಂತಹ ಪ್ರಾರ್ಥನೆಗೆ ಸ್ವಾಮಿ ನೀನು ಉತ್ತರವನ್ನು ಕೊಡಬೇಕಾಗಿ ನಾನು ಪ್ರಾರ್ಥಿಸುವಂತನಾಗಿದೆ ರಾಜ. ಅವರ ಕಣ್ಣೀರು ಎಂದಿಗೂ ವ್ಯರ್ಥವಾಗುವುದಿಲ್ಲ, ಅದಕ್ಕೆ ಖಂಡಿತ ಪ್ರತಿಫಲ ಉಂಟದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ. ಪ್ರತಿ ಕುಟುಂಬಗಳನ್ನು ಆಶೀರ್ವಾದ ಮಾಡು. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ಖಂಡಿತವಾಗಿ ದೇವರು ನಿಮ್ಮ ಕಣ್ಣೀರಿನ ಪ್ರಾರ್ಥನೆಗೆ ಪ್ರತಿಫಲವನ್ನು ಕೊಡುತ್ತಾನೆ. ನಿರಂತರವಾಗಿ ಪ್ರಾರ್ಥಿಸಿರಿ, ದೇವರಿನ ಆಶೀರ್ವಾದಗಳನ್ನು ಪಡೆದುಕೊಳ್ಳಿರಿ. Praise Lord.